ನಮಸ್ಕಾರ ವೀಕ್ಷಕರೇ, ನಾನು ಇತ್ತೀಚೆಗೆ ನೋಡಿದಂತಹ ಹಳೆಯ ಚಲನಚಿತ್ರ ಕೂಡಿ ಬಾಳಿದರೆ ಸ್ವರ್ಗ ಸುಖ. ಶುದ್ಧ ಹಳ್ಳಿಯ ಅಸಾಧಾರಣ ಚಿತ್ರ. ನಿರ್ದೇಶನ ಹಾಗೂ ಚಿತ್ರಕಥೆ ಎಸ್ ಸಿದ್ಧಲಿಂಗಯ್ಯನವರದ್ದು. ಬಂಗಾರದ ಮನುಷ್ಯ, ಭೂತಯ್ಯನ ಮಗ ಅಯ್ಯು, ಪ್ರೇಮ ಪರ್ವ ಮುಂತಾದ ಯಶಸ್ವಿ ಚಿತ್ರಗಳನ್ನು ನಿರ್ದೇಶಿಸಿದ ಖ್ಯಾತಿ ಅವರದ್ದು. ನಾಯಕನಾಗಿ ಶ್ರೀನಿವಾಸ ಮೂರ್ತಿಯವರು, ನಾಯಕಿಯಾಗಿ ರಾಜಲಕ್ಷ್ಮಿಯವರು ಅಭಿನಯಿಸಿದ ಈ ಚಿತ್ರ. ನಾವು ಈ ಚಿತ್ರದ ಶೀರ್ಷಿಕೆಯನ್ನು ನೋಡಿದರೆ ಒಂದು ಕುಟುಂಬದ ಕತೆ ಇರಬಹುದು ಎನಿಸುತ್ತದೆ. ಆದರೆ ಈ ಚಿತ್ರ ಒಂದು ಹಳ್ಳಿಯ ಎರಡು ಕುಟುಂಬಗಳ ನಡುವೆ ನಡೆಯುವ ದ್ವೇಷದ ಮಜಲುಗಳನ್ನು ಬಿಚ್ಚಿಡುತ್ತಾ ಸಾಗುವ ಚಿತ್ರವನ್ನೊಮ್ಮೆ ನಾವು ವೀಕ್ಷಿಸಲೇಬೇಕು. ಈ ಚಿತ್ರದಲ್ಲಿ ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಸಾಮಾನುಗಳನ್ನು ಸಂಗ್ರಹಿಸಲು ಆಗಿನ ಕಾಲಕ್ಕೆ ಡಬ್ಬಗಳಿರಲಿಲ್ಲ. ಆಗ ಮನೆಯಲ್ಲಿ ಒಂದು ರೂಮಿನಲ್ಲಿ ಮಡಕೆಗಳ ಸಾಲು, ಕೆಳಗಡೆ ದೊಡ್ಡದಾದ ಮಡಕೆ, ಅದರ ಮೇಲೆ ಚಿಕ್ಕ ಚಿಕ್ಕ ಮಡಕೆಯ ಸಾಲುಗಳು, ಅದಕ್ಕೆ ಬಾನುಗಳ ಸಾಲು ಎಂದು ಕರೆಯುತ್ತಾರೆ. ಈಗ ಅವುಗಳನ್ನು ನೋಡಲೂ ಸಾಧ್ಯವಿಲ್ಲ. ಹಳ್ಳಿಯ ಹುಡುಗಿಯರು ಹಾಗೂ ಅವರ ಅಲಂಕಾರ, ಅಣ್ಣ ತಂಗಿಯರ ಸಂಬಂಧ. ಹಳ್ಳಿಗಳಲ್ಲಿ ಒಂದು ಕುಟುಂಬ ಚಿಕ್ಕಂದಿನಲ್ಲಿ ಮದುವೆಯಾಗಿ ಗಂಡ ಸತ್ತು ಹೋದ ಹುಡುಗಿ, ಆ ಊರಿನಲ್ಲಿಯೇ ಇರುವ ಮತ್ತೊಬ್ಬ ಯುವಕ, ಅವರಿಬ್ಬರ ಪ್ರೇಮ ಪ್ರಸಂಗ, ಅಣ್ಣ ತಮ್ಮಂದಿರ ಸಂಬಂಧ. ಹೀಗೆ ಅಣ್ಣನ ಎದುರಿಗೆ ತಮ್ಮಂದಿರು ನಿಂತು ಮಾತನಾಡುತ್ತಿರಲಿಲ್ಲ. ಆಗ ಹಳ್ಳಿಗಳಲ್ಲಿ ಹಬ್ಬ ಹರಿದಿನಗಳಲ್ಲಿ ಎಲ್ಲರಿಗೂ ತಿಳಿಯಲೆಂದು ಊರ ಹಿರಿಯರು ತಳವಾರನಿಗೆ ಹೇಳಿ ತಮಟೆ ಹೊಡೆಸುತ್ತಾ ಜೋರಾಗಿ ಕೂಗಿ ವಿಷಯವನ್ನು ಹೇಳುತ್ತಿದ್ದ. ಜಾತ್ರೆಗಳು, ಊರ ಹಬ್ಬಗಳಲ್ಲಿ ಈ ರೀತಿ ಎಲ್ಲರಿಗೂ ತಿಳಿಸುತ್ತಿದ್ದರು. ಈ ಸಿನಿಮಾದಲ್ಲಿ ಜಾತ್ರೆಯಲ್ಲಿ ಸೋಮನ ಕುಣಿತ, ವೀರಭದ್ರನ ಅವತಾರ, ತಾಳವಾದ್ಯದ ಕುಣಿತ, ನಮ್ಮ ಜಾನಪದ ಕಲೆಗಳನ್ನು ಕಾಣಬಹುದಾಗಿದೆ. ಹಾಗೆಯೇ ನಂದಿ ಧ್ವಜ ಸ್ತಂಭದ ಕುಣಿತ. ಊರ ಜಾತ್ರೆಯಲ್ಲಿ ಹಳ್ಳಿ ಜನರ ಭಯ ಭಕ್ತಿ ದೇವರ ಬಗ್ಗೆ ಎದ್ದು ಕಾಣುತ್ತದೆ. ಹಳ್ಳಿ ಜನರ ಬಡತನ, ಊರಿಗೆ ಬರುತ್ತಿದ್ದ ಒಂದೇ ಒಂದು ಬಸ್ಸು, ಕಲಾವಿದರ ಅಭಿನಯ, ಗಂಡ ಹೆಂಡತಿಯರ ಜಗಳ, ಹಳ್ಳಿಯ ಯುವಕ ಯುವತಿಯ ಪ್ರೇಮ ಪ್ರೀತಿ, ಹಳ್ಳಿಯ ಮಣ್ಣಿನ ರಸ್ತೆಗಳು, ಹಳ್ಳಿಗೆ ಕಾಲರ ರೋಗ ಹರಡದಂತೆ ಹಳ್ಳಿಯ ಜನರು ಮಕ್ಕಳಿಗೆಲ್ಲ ಇಂಜೆಕ್ಷನ್ ಕೊಡಲು ಡಾಕ್ಟರು ಪಟ್ಟಣದಿಂದ ಬಂದರೆ ಹಳ್ಳಿಯ ಮಕ್ಕಳೆಲ್ಲ ತಪ್ಪಿಸಿಕೊಂಡು ಓಡಿ ಹೋಗುವ ದೊಡ್ಡವರಲ್ಲಿಯೂ ಕೆಲವರು ತಪ್ಪಿಸಿಕೊಂಡು ಓಡಿ ಹೋಗುವ ದೃಶ್ಯ ಚಲನಚಿತ್ರದಲ್ಲಿ ಚೆನ್ನಾಗಿ ಮೂಡಿಬಂದಿದೆ. ಹದಿನೆಂಟು ವರ್ಷಗಳಿಂದ ಪ್ರೀತಿಸುತ್ತಿದ್ದ ಹುಡುಗ ಹುಡುಗಿಯ ಹಳ್ಳಿಯ ಮದುವೆ ಸಂಪ್ರದಾಯದಂತೆ ಹಳ್ಳಿಯ ಮನೆಯಲ್ಲಿಯೇ ಶಾಸ್ತ್ರೋಕ್ತವಾಗಿ ನಡೆಯುವ ಮದುವೆ, ಗವಾಕ್ಷಿಗಳಿರುವ ಮನೆ. ಹಳ್ಳಿಗಳಲ್ಲಿ ರಾತ್ರಿ ಊಟ ಮಾಡಿದ ನಂತರ ಅಡಿಕೆ ಸುಲಿಯುವ ಒಂದು ಕಾರ್ಯಕ್ರಮ. ತಡರಾತ್ರಿಯವರೆಗೂ ಅಡಿಕೆ ಸುಲಿಯುವ ಕಾರ್ಯಕ್ರಮ ಮುಂದುವರಿಯುತ್ತಿರುತ್ತದೆ. ಅಕ್ಕಪಕ್ಕದ ಮನೆಯವರೆಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸ ಕಾರ್ಯಗಳಲ್ಲಿ ಜೊತೆಗೂಡುತ್ತಾರೆ. ಒಬ್ಬ ಗೌಡನ ತಮ್ಮ ಅದೇ ಊರಿನ ಮತ್ತೊಬ್ಬ ಗೌಡನ ಮಗಳ ಮಧ್ಯೆ ಪ್ರೇಮ, ಪ್ರೀತಿ, ನಂತರ ಮದುವೆಯೂ ಆಗುತ್ತದೆ. ಒಮ್ಮೆ ಹಳ್ಳಿಯಲ್ಲಿ ಹೆಣ್ಣು ಮಕ್ಕಳನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡಿದ ಆ ಹೆಣ್ಣು ನೇಣಿಗೆ ಕೊರಳೊಡ್ಡುತ್ತಾಳೆ. ಈ ವಿಷಯವಾಗಿ ಊರ ಗೌಡರ ಮಧ್ಯೆ ದ್ವೇಷ ಶುರುವಾಯಿತು. ಅಣ್ಣ ತಮ್ಮಂದಿರಂತಿದ್ದ ಇಡೀ ಹಳ್ಳಿಯಲ್ಲಿ ಎರಡು ಪಾರ್ಟಿಗಳಾಯಿತು. ಊರ ಮಧ್ಯೆ ದೊಡ್ಡದೊಂದು ಬೇಲಿಯೇ ಎದ್ದು ನಿಂತಿತು. ಊರ ಕುರಿಗಳು ಒಂದು ಪಾರ್ಟಿಯವರದ್ದು ಒಂದು ಕಡೆ, ಮತ್ತೊಂದು ಪಾರ್ಟಿಯವರದ್ದು ಮತ್ತೊಂದು ಕಡೆ. ಹೀಗೆ ಒಮ್ಮೊಮ್ಮೆ ಇಬ್ಬರು ಮಕ್ಕಳು ಬೀದಿಯಲ್ಲಿ ತಲೆ ಮೇಲೆ ಮರಳನ್ನು ಒಬ್ಬರಿಗೊಬ್ಬರು ಹಾಕುತ್ತಾ ಆಟವಾಡುವಾಗ ಜಗಳವಾಡುತ್ತಾ ಇಬ್ಬರು ತಾಯಂದಿರು ಎರಡು ಪಾರ್ಟಿಯ ಸಂಬಂಧಿಕರಾಗಿದ್ದರೂ ಕೂಡ ಒಬ್ಬರಿಗೊಬ್ಬರು ಬೈಯುತ್ತಾ ಜಗಳವಾಡುತ್ತಿರುವಾಗ ನಾಯಕನ ಪ್ರವೇಶ, ಇಬ್ಬರ ತಾಯಂದಿರಿಗೂ ಬುದ್ಧಿ ಹೇಳುವ ಸನ್ನಿವೇಶ ತುಂಬ ಚೆನ್ನಾಗಿ ಮೂಡಿಬಂದಿದೆ. ನಂತರ ಊರಿನ ಗೌಡನ ಹತ್ತಿರ ಸಾಲ ತೆಗೆದುಕೊಂಡವರ ಪಾಡಂತೂ ಹೇಳತೀರದು. ಪಾರ್ಟಿಯ ವಿಷಯವನ್ನೆತ್ತಿಕೊಂಡು ದ್ವೇಷ, ಅಸೂಯೆ, ಒಬ್ಬರಿಗೊಬ್ಬರ ಹಿಂಬಾಲಕರು, ಅವರ ಮಾತುಗಳು ಹೇಳತೀರದು. ನಾಯಕ ಒಂದು ಪಾರ್ಟಿ, ನಾಯಕಿ ಮತ್ತೊಂದು ಪಾರ್ಟಿ. ಅವರ ಗೋಳಾಟ, ನೆನಪು, ವಿರಹದ ಕ್ಷಣಗಳು. ಎರಡೂ ಪಾರ್ಟಿಯ ದ್ವೇಷ, ಛಲ, ನಾಯಕನ ಅಣ್ಣ, ನಾಯಕಿಯ ತಂದೆ ದ್ವೇಷದಿಂದ ಬುದ್ಧಿ ಹೇಳುವವರ ಮಾತುಗಳನ್ನು ಯಾರೂ ಕೇಳುವುದಿಲ್ಲ. ಇಬ್ಬರು ಹುಡುಗರು ಒಮ್ಮೆ ಆಟವಾಡುತ್ತಾ ನೀರಿನಲ್ಲಿ ತಾವರೆ ಹೂ ಕೀಳಲು ಒಬ್ಬ ಪಾರ್ಟಿಯ ಒಬ್ಬ ಹುಡುಗ, ಮತ್ತೊಬ್ಬ ಪಾರ್ಟಿಯ ಮತ್ತೊಬ್ಬ ಹುಡುಗ. ಒಂದು ಪಾರ್ಟಿಯ ಹುಡುಗ ಹೂವನ್ನು ಕೀಳಲು ನೀರಿನಲ್ಲಿ ಇಳಿಯುತ್ತಾನೆ. ನೀರಿನಲ್ಲಿ ಮುಳುಗುತ್ತಿರುವಂತಹ ಹುಡುಗನನ್ನು ಮತ್ತೊಂದು ಪಾರ್ಟಿಯ ಯುವಕ ನೋಡಿದರೂ ಕೂಡ ನೋಡದಂತೆ ಹೊರಟು ಬಿಡುತ್ತಾನೆ. ಆಗ ಆ ಮಗು ಸಾಯಬೇಕಾಗುತ್ತದೆ.
ಇತ್ತ ಊರಿನ ಹೆಂಗಸರು ಬಾವಿಯ ಹತ್ತಿರ ಜಗಳ ಕೈ ಮಿಲಾಯಿಸುವ ಮಟ್ಟಿಗೆ ಹೋಗಿಬಿಡುತ್ತದೆ. ಊರಿನಲ್ಲಿ ಇರುವ ಒಂದೇ ಬಾವಿ, ಬಾವಿಯಲ್ಲಿ ನೀರು ತರುವಾಗ ಜಗಳವೋ ಜಗಳ. ಊರಿನಲ್ಲಿ ಇರುವ ಒಂದೇ ದೇವಸ್ಥಾನದಲ್ಲಿ ಎರಡೂ ಪಾರ್ಟಿಯವರ ಎರಡು ಪೂಜೆ. ಹಾಗೆ ದ್ವೇಷದಿಂದ ಕುದಿಯುತ್ತಿರುವ ಮನಸ್ಸುಗಳು. ನಂತರ ನಾಯಕನ ಅಣ್ಣ ಒಂದು ಪಾರ್ಟಿ, ನಾಯಕಿಯ ತಂದೆಯದು ಮತ್ತೊಂದು ಪಾರ್ಟಿಯಾದ್ದರಿಂದ ಇವರಿಬ್ಬರೂ ಹೊಸದಾಗಿ ಮದುವೆಯಾಗಿದ್ದರೂ ಪಾರ್ಟಿಯ ವಿಷಯವಾದ್ದರಿಂದ ಇಬ್ಬರೂ ಬೇರೆ ಬೇರೆಯಾಗಿ ಅವರವರ ಮನೆಯಲ್ಲಿ ಇರಬೇಕಾಗುತ್ತದೆ. ಇಬ್ಬರಲ್ಲಿ ಪ್ರೀತಿ ಇದ್ದರೂ ಊರ ದ್ವೇಷ. ಒಮ್ಮೆ ನಾಯಕ ನಾಯಕಿ ಊರಿನ ದಾರಿಯಲ್ಲಿ ಎದುರು ಬದುರಾಗುತ್ತಾರೆ. ಆದರೆ ಅಡ್ಡವಾಗಿದೆ ಬೇಲಿ. ನಾಯಕ ತನ್ನ ಹೆಂಡತಿಯನ್ನು ಹರಿದ ಸೀರೆ ಉಟ್ಟು ಎರಡು ಬಿಂದಿಗೆಯಲ್ಲಿ ನೀರನ್ನು ತರುವುದನ್ನು ನೋಡಿ ಹೊಟ್ಟೆ ಉರಿದು ಮಾವನ ಮನೆಗೆ ಹೋಗಿ ಸಿಕ್ಕಾಪಟ್ಟೆ ಮಾತುಗಳನ್ನಾಡುತ್ತಾನೆ. ತಕ್ಷಣ ತಂದೆ ಮಗಳನ್ನು ಹೆಂಡತಿಯನ್ನು ಕರೆದು, ಮನೆಯಲ್ಲಿ ಎಷ್ಟು ಒಡವೆ ಸೀರೆಗಳಿವೆ, ಉಟ್ಟುಕೊಳ್ಳಕ್ಕಾಗುವುದಿಲ್ಲವೇ, ಊರ ಜನರ ಎದುರಿಗೆ ತನ್ನ ಮರ್ಯಾದೆಯನ್ನು ತೆಗೆಯಲು ಹುಟ್ಟಿದ್ದೀಯಾ ನೀನು ಎಂದು ಮಗಳಿಗೆ ಬೈಯುತ್ತಾನೆ. ಮಗಳು ಹೊಟ್ಟೆಯಲ್ಲಿ ಸಂಕಟ ನೋವನ್ನು ಇಟ್ಟುಕೊಂಡು ತಂದೆಯ ಎದುರಿಗೆ ಎದುರು ಮಾತನಾಡಲಾರದೆ, ಒಡವೆ ರೇಷ್ಮೆ ಸೀರೆ ಉಟ್ಟುಕೊಳ್ಳಲೇನು, ನನ್ನ ನೋವನ್ನು ಯಾರ ಮುಂದೆ ಹೇಳಲಿ ಎಂದು ಕೇಳುತ್ತಾಳೆ. ನಂತರ ಒಳ್ಳೆಯ ಸೀರೆ ಉಟ್ಟು ಒಡವೆ ಹಾಕಿ ತೋಟದಲ್ಲಿ ಹೋಗಿದ್ದಾಗ ತೋಟಕ್ಕೆ ಹೋಗಿದ್ದಾಗ ನಾಯಕ ನಾಯಕಿ ಭೇಟಿಯಾಗುತ್ತಾರೆ. ನಂತರ ನಾಯಕಿ ಗರ್ಭಿಣಿ ಎಂದು ತಿಳಿದು ತಂದೆ ತಾಯಿ ಹಳ್ಳಿಯಲ್ಲಿ ಮರ್ಯಾದೆ ಪ್ರಶ್ನೆ ಎಂದು ಇಂತಹ ಕೆಲಸ ಮಾಡಿರುವಳೆಂದು ತಂದೆ ತಾಯಿ ಇಬ್ಬರು ಪೊರಕೆಯಲ್ಲಿ ಅವಳನ್ನು ಚೆನ್ನಾಗಿ ಹೊಡೆದು ಹಳ್ಳಿಯ ನಾಟಿ ಔಷಧಿಯನ್ನು ಕೊಟ್ಟು ಅವಳ ಗರ್ಭವನ್ನು ತೆಗೆಯಲು ಮುಂದಾಗುತ್ತಾರೆ. ಅಷ್ಟರಲ್ಲಿ ನಾಯಕ ಬಂದು ತನ್ನ ಹೆಂಡತಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಅತ್ತೆ ಮಾವಂದರಿಗೆ ಚೆನ್ನಾಗಿ ಬೈದು ತನ್ನ ಹೆಂಡತಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋದ ಹೋಗುವುದಾಗಿ ಹೇಳಿ ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಆದರೆ ಅಣ್ಣ ಮನೆಯ ಒಳಗೆ ಸೇರಿಸುವುದಿಲ್ಲ ಇವನನ್ನು. ಅವನು ಬಾಯಿಗೆ ಬಂದಂತೆ ಬೈದಾಗ ತಂದೆಗೆ ನೀನೊಬ್ಬನೇ ಮಗನಲ್ಲ, ನಾನು ಈ ಮನೆಯ ಮಗ ಎನ್ನುತ್ತಾನೆ. ಅಣ್ಣ ತಮ್ಮಂದಿರ ಜಗಳ ನಾಯಕ ನಾಯಕಿಯರಿಗೆ ನಾಯಕನಿಗೆ ಬುದ್ಧಿ ಹೇಳಿ ಅಲ್ಲಿಂದ ಹೊರಡುತ್ತಾರೆ. ನಂತರ ತೋಟದ ಮನೆಯಲ್ಲಿ ವಾಸ ಮಾಡಲು ತೊಡಗಿಕೊಳ್ಳುತ್ತಾರೆ. ಗೌಡರ ಮನೆಯಲ್ಲಿ ಮಗಳು ಗಂಡನ ಜೊತೆ ಹೊರಟು ಹೋಗಿದ್ದನ್ನು ನೋಡಿ, ಮನೆಯಲ್ಲಿ ಮಗಳಿಲ್ಲದ್ದನ್ನು ನೋಡಿ ಮನಸ್ಸಿಗೆ ತುಂಬ ಬೇಸರ ಮಾಡಿಕೊಂಡಿರುತ್ತಾನೆ. ಗೌಡನಿಗೆ ಬುದ್ಧಿ ಹೇಳಿದ ಊರಿನ ಹಿರಿಯರು ಆಗ ಗೌಡನಿಗೆ ತನ್ನ ತಪ್ಪಿನ ಅರಿವಾಗಿ ತನ್ನ ಅಳಿಯನು ಹಾಗೂ ಮಗಳು ಇದ್ದಂತಹ ತೋಟದ ಮನೆಗೆ ಹೋಗಿ ಕ್ಷಮೆ ಕೇಳಿ ಕೊನೆಗೆ ಸುಖಾಂತ್ಯವಾಗಿ ಚಿತ್ರ ಕೊನೆಗೊಳ್ಳುತ್ತದೆ. ಈ ಚಿತ್ರದ ವೀಕ್ಷಣೆ ತಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನೀವು ಈ ಸಿನಿಮಾವನ್ನು ಮೊದಲು ನೋಡಿದ್ದರೆ ಕಾಮೆಂಟ್ ಬಾಕ್ಸಿನಲ್ಲಿ ತಿಳಿಸಿ. ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಇಲ್ಲದಿದ್ದಲ್ಲಿ ಕಾಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅಭಿಪ್ರಾಯಗಳನ್ನು ಬರೆಯಿರಿ. ಹೊಸಬರಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.